ದಕ್ಷಿಣ ಭಾರತದ ಇತಿಹಾಸದಲ್ಲಿ ಅತ್ಯಂತ ಭೀಕರ ಮತ್ತು ತಿರುವು ತಂದ ಯುದ್ಧವೆಂದರೆ ತಾಳಿಕೋಟೆ ಕದನ. ಈ ಕದನವು ವಿಜಯನಗರ ಸಾಮ್ರಾಜ್ಯದ ಸುವರ್ಣಯುಗಕ್ಕೆ ಅಂತ್ಯ ಹಾಡಿದ ಮಹಾಘಟನೆ. ವಿಜಯನಗರ ಸಾಮ್ರಾಜ್ಯವು ಕೃಷ್ಣದೇವರಾಯನ ಕಾಲದಲ್ಲಿ ಅಪಾರ ಶಕ್ತಿಯನ್ನೂ ವೈಭವವನ್ನು ಪಡೆದಿತ್ತು. ಆದರೆ ಅವರ ಮರಣದ ನಂತರ ನಿಜವಾದ ಆಡಳಿತ ಶಕ್ತಿ ಅಲಿಯ ರಾಮರಾಯನ ಕೈಗೆ ಬಂತು. ರಾಮರಾಯನು ಬುದ್ಧಿವಂತನಾಗಿದ್ದರೂ ಅಹಂಕಾರ ಮತ್ತು ರಾಜಕೀಯ ಕುತಂತ್ರಗಳಲ್ಲಿ ತೊಡಗಿದ್ದನು. ಉತ್ತರದ ದಕ್ಕನ್ ಸುಲ್ತಾನರನ್ನು ಪರಸ್ಪರ ವೈರಿಗಳಾಗಿ ಇಟ್ಟುಕೊಂಡು ತನ್ನ ಶಕ್ತಿಯನ್ನು ಉಳಿಸಿಕೊಳ್ಳುವುದು ಅವನ ರಾಜಕೀಯ ತಂತ್ರವಾಗಿತ್ತು. ಆದರೆ ಕಾಲಕ್ರಮೇಣ ದಕ್ಕನ್ನ ಸುಲ್ತಾನರು ಅಹಮದ್ನಗರ, ಬೀಜಾಪುರ, ಗೋಲ್ಕೊಂಡ, ಬೀದರ್ ಮತ್ತು ಬರಾರ್ ವಿಜಯನಗರದ ವಿಸ್ತಾರ ಮತ್ತು ದಕ್ಷಿಣದಲ್ಲಿ ಅದರ ಪ್ರಾಬಲ್ಯವನ್ನು ದೊಡ್ಡ ಬೆದರಿಕೆಯಾಗಿ ಕಂಡರು. ಹಳೆಯ ದ್ವೇಷಗಳನ್ನು ಮರೆತು ಇತಿಹಾಸದಲ್ಲಿ ಅಪರೂಪವಾದ ಒಗ್ಗಟ್ಟನ್ನು ತೋರಿಸಿ ವಿಜಯನಗರದ ವಿರುದ್ಧ ಒಕ್ಕೂಟ ರಚಿಸಿದರು. ಈ ಸಂಗತಿ ವಿಜಯನಗರಕ್ಕೆ ದೊಡ್ಡ ಎಚ್ಚರಿಕೆಯಾಗಬೇಕಿತ್ತು. ಆದರೆ ರಾಮರಾಯನು ತನ್ನ ಸೇನೆಯ ಶಕ್ತಿ ಮತ್ತು ಹಿಂದಿನ ಜಯಗಳ ಮೇಲೆ ಅತಿಯಾದ ವಿಶ್ವಾಸ ಇಟ್ಟುಕೊಂಡನು. ಕ್ರಿಸ್ತಶಕ 1565ರ ಜನವರಿಯಲ್ಲಿ ಇಂದಿನ ಕರ್ನಾಟಕ ಮಹಾರಾಷ್ಟ್ರ ಗಡಿಯ ಸಮೀಪದ ತಾಳಿಕೋಟಿ ಎಂಬ ವಿಶಾಲ ಮೈದಾನದಲ್ಲಿ ಯುದ್ಧಕ್ಕೆ ಸಿದ್ಧತೆ ನಡೆಯಿತು. ವಿಜಯನಗರದ ಸೇನೆ ಸಂಖ್ಯೆಯಲ್ಲಿ ಬಹಳ ದೊಡ್ಡದು. ಭಾರೀ ಆನೆಗಳು, ಶಸ್ತ್ರಸಜ್ಜಿತ ಕಾಲಾಡುಪಡೆ, ಬಲಿಷ್ಠ ಅಶ್ವಸೇನೆ. ಇನ್ನೊಂದೆಡೆ ದಕ್ಕನ್ ಸುಲ್ತಾನರು ಆಧುನಿಕ ಗನ್ ಪೌಡರ್, ತೋಪುಗಳು ಮತ್ತು ವೇಗದ ಕುದುರೆ ಸೈನ್ಯದ ಮೇಲೆ ಹೆಚ್ಚು ಅವಲಂಬಿತರಾಗಿದ್ದರು. ಯುದ್ಧ ಆರಂಭವಾದಾಗ ವಿಜಯನಗರದ ಸೇನೆ ಶೌರ್ಯದಿಂದ ಹೋರಾಡಿತು. ಅವರ ಆನೆಗಳು ಶತ್ರುಪಡೆಯ ಮೇಲೆ ದಾಳಿ ಮಾಡಿ ಸುಲ್ತಾನರ ಸೇನೆಯನ್ನು ಹಿಂದೆ ಸರಿಯುವಂತೆ ಮಾಡಿತು. ಯುದ್ಧಭೂಮಿಯಲ್ಲಿ ವಿಜಯನಗರದ ಜಯ ಖಚಿತವೆಂಬ ಭಾವನೆ ಎಲ್ಲೆಡೆ ಹರಡಿತ್ತು. ರಾಮರಾಯನು ತನ್ನ ವಿಜಯವನ್ನು ಈಗಾಗಲೇ ಕಲ್ಪಿಸಿಕೊಂಡಿದ್ದನು. ಆದರೆ ಈ ಆತ್ಮವಿಶ್ವಾಸವೇ ಮುಂದಿನ ದುರಂತಕ್ಕೆ ಕಾರಣವಾಯಿತು. ಯುದ್ಧದ ಮಧ್ಯಭಾಗದಲ್ಲಿ ಅಪ್ರತೀಕ್ಷಿತ ಘಟನೆಯೊಂದು ನಡೆಯಿತು. ವಿಜಯನಗರ ಸೇನೆಯಲ್ಲಿ ಉನ್ನತ ಸ್ಥಾನದಲ್ಲಿದ್ದ ಗಿಲಾನಿ ಸಹೋದರರು ದಕ್ಕನ್ ಸುಲ್ತಾನರೊಂದಿಗೆ ಒಳಗಟ್ಟಿನ ಸಂಧಾನ ಮಾಡಿಕೊಂಡಿದ್ದರು. ನಿರ್ಣಾಯಕ ಕ್ಷಣದಲ್ಲಿ ಅವರು ತಮ್ಮ ಪಡೆಗಳೊಂದಿಗೆ ಶತ್ರುಪಕ್ಷಕ್ಕೆ ತಿರುಗಿದರು. ಇದರಿಂದ ವಿಜಯನಗರ ಸೇನೆಯ ಸಾಲುಗಳು ಗೊಂದಲಗೊಂಡವು. ಆದೇಶಗಳು ತಲುಪಲಿಲ್ಲ. ಯೋಧರಲ್ಲಿ ಭಯ ಮತ್ತು ಗಾಬರಿಯೂ ಹರಡಿತು. ಈ ಅವಕಾಶವನ್ನು ಬಳಸಿಕೊಂಡ ದಕ್ಕನ್ ಸುಲ್ತಾನರ ಸೇನೆ ಭೀಕರ ಪ್ರತಿದಾಳಿ ನಡೆಸಿತು. ವೃದ್ಧನಾದರೂ ಧೈರ್ಯದಿಂದ ಹೋರಾಡುತ್ತಿದ್ದ ಅಲಿಯ ರಾಮರಾಯನು ಶತ್ರುಗಳ ಕೈಗೆ ಸಿಕ್ಕಿಬಿದ್ದನು. ಯುದ್ಧಭೂಮಿಯಲ್ಲೇ ಅವನನ್ನು ಕೊಂದು ಅವನ ಶಿರಚ್ಛೇದನ ಮಾಡಲಾಯಿತು. ತಮ್ಮ ನಾಯಕನ ಮರಣವನ್ನು ಕಂಡ ವಿಜಯನಗರದ ಯೋಧರು ಮನೋಬಲ ಕಳೆದುಕೊಂಡರು. ಒಂದು ಕಾಲದಲ್ಲಿ ಅಜೇಯವೆನಿಸಿದ್ದ ಸೇನೆ ಕ್ಷಣಗಳಲ್ಲಿ ಚದರಿತು. ಈ ಭೀಕರ ಸೋಲಿನ ನಂತರ ದಕ್ಕನ್ ಸುಲ್ತಾನರ ಸೇನೆ ವಿಜಯನಗರ ರಾಜಧಾನಿ ಹಂಪಿಯ ಕಡೆ ಸಾಗಿತು.
ಹಲವು ದಿನಗಳ ಕಾಲ ಹಂಪಿಯನ್ನು ಲೂಟಿ ಮಾಡಲಾಯಿತು. ದೇವಾಲಯಗಳು, ಪರಳೆಗಳು, ಮಾರುಕಟ್ಟೆಗಳು ಧ್ವಂಸಗೊಂಡವು. ಒಮ್ಮೆ ಬಂಗಾರ ವಜ್ರಗಳಿಂದ ಹೊಳೆಯುತ್ತಿದ್ದ ಮಹಾನಗರವು ಅವಶೇಷಗಳ ನಗರವಾಗಿ ಮಾರ್ಪಡಿತು. ಈ ನಾಶವು ಕೇವಲ ಒಂದು ನಗರದಲ್ಲ, ಒಂದು ಮಹಾ ಸಂಸ್ಕೃತಿಯ ಅಂತ್ಯವಾಗಿತ್ತು. ತಾಳಿಕೋಟೆ ಕದನದ ನಂತರ ವಿಜಯನಗರ ಸಾಮ್ರಾಜ್ಯ ಮತ್ತೆ ಹಿಂದಿನ ಶಕ್ತಿಯನ್ನು ಪಡೆಯಲಿಲ್ಲ. ಅರಸುವಂಶ ಮುಂದುವರೆದರೂ ಅದು ಕೇವಲ ಹೆಸರು ಮಾತ್ರವಾಯಿತು. ದಕ್ಷಿಣ ಭಾರತದ ರಾಜಕೀಯ ಶಕ್ತಿ ಸಮತೋಲನ ಪೂರ್ಣವಾಗಿ ಬದಲಾಗಿದೆ. ಈ ಯುದ್ಧ ಇತಿಹಾಸಕ್ಕೆ ಒಂದು ಗಂಭೀರ ಪಾಠ ನೀಡಿತು. ಅತಿಯಾದ ಅಹಂಕಾರ, ಒಳಗಿನ ದ್ರೋಹ ಮತ್ತು ಶತ್ರುವಿನ ಶಕ್ತಿಯನ್ನು ಕಡಿಮೆ ಅಂದಾಜು ಮಾಡುವುದೇ ದೊಡ್ಡ ಸಾಮ್ರಾಜ್ಯವನ್ನು ಪತನದ ದಾರಿಗೆ ಒಯ್ಯಬಹುದು ಎಂಬ ಪಾಠ. ಇಂದಿಗೂ ಹಂಪಿಯ ಅವಶೇಷಗಳು ತಾಳಿಕೋಟಿ ಕದನದ ಮೌನ ಸಾಕ್ಷಿಗಳಾಗಿ ನಿಂತಿವೆ. ಅವು ನಮಗೆ ಶೌರ್ಯದ ಕಥೆಯನ್ನಷ್ಟೇ ಅಲ್ಲ, ಜಾಗ್ರತೆಯ ಪಾಠವನ್ನೂ ಹೇಳುತ್ತವೆ. ತಾಳಿಕೋಟಿ ಕದನವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಎಂದಿಗೂ ಮರತೇ ಹೋಗದ ಮಹಾಘಟನೆಯಾಗಿ ಉಳಿದಿದೆ.